ಈ ಕ್ವಶನ್ ಓದ್ಕೊಳ್ಳಿ ಮಕ್ಕಳೇ. ಈ ಕ್ವಶನ್ಲಿ ಏನು ಕೊಟ್ಟಿದ್ದಾರೆ? ಎರಡು ಪರಿಪೂರಕ ಕೋನ. ಇಲ್ಲಿ ಏನು ಕೊಟ್ಟಿದ್ದಾರೆ? ಸಪ್ಲಿಮೆಂಟ್ರಿ ಆ್ಯಂಗಲ್ಸ್ ಅಂತ ಕೊಟ್ಟಿದ್ದಾರೆ ಅಲ್ವಾ? ಇದು ಇಂಪಾರ್ಟೆಂಟ್, ಇದು ಕೀವರ್ಡ್. ಇದ್ರದ್ದು ಕೀವರ್ಡ್ ಯಾವುದು? ಇದು ಸಪ್ಲಿಮೆಂಟ್ರಿ ಆ್ಯಂಗಲ್ ಅಥವಾ ಪರಿಪೂರಕ. ಇದು ಗೊತ್ತಿರಬೇಕು. ನೀವು ಎಲ್ಲಿ ಕಲ್ತಿದ್ದೀರಾ? ಏಯ್ತ್ ಸ್ಟ್ಯಾಂಡರ್ಡಲ್ಲೇ ಕಲ್ತಿದ್ದೀರಾ. ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಸಪ್ಲಿಮೆಂಟ್ರಿ ಆ್ಯಂಗಲ್ ಅಂತ ಹೇಳಿದ್ರೆ ಎರಡು ಆ್ಯಂಗಲನ್ನು ಆ್ಯಡ್ ಮಾಡಿದಾಗ ಎಷ್ಟು ಬರಬೇಕು ನಮಗೆ? ಒನ್ ಏಯ್ಟಿ ಡಿಗ್ರಿ ಬರಬೇಕು. ಸಪ್ಲಿಮೆಂಟ್ರಿ ಅಂತ ಹೇಳಿದ್ರೆ ಎರಡು ಆ್ಯಂಗಲನ್ನು ಆ್ಯಡ್ ಮಾಡಿದ್ರೆ ಎಷ್ಟು ಬರ್ತದೆ? One eighty degree. ಪರಿಪೂರಕ ಅಂತ ಹೇಳಿದ್ರೆ ಎರಡು ಕೋನಗಳನ್ನು ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿ ಬರಬೇಕು. ಓಕೆ, ಆಗ ಒಂದು ಸಿಕ್ತು, ಎರಡು ಕೋನ. ಇದನ್ನು ಎಕ್ಸ್ ಇದನ್ನು ವೈ ಅಂತ ತಗೊಂಡಾಗ ಎಕ್ಸ್ ಪ್ಲಸ್ ಒಂದು, ಈ ಒಂದು ವರ್ಡಲ್ಲೇ ಪರಿಪೂರಕ ಅಂತ ಹೇಳಿದ್ರಲ್ಲೇ ನಮಗೆ x plus y equal to one eighty degree. ಇದೊಂದು equation. Next, the larger of two supplementary angles exceeds exceeds the smaller by eighteen. ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ, ಈಗ ಚಿಕ್ಕ ಕೋನ ನನಗೆ ಗೊತ್ತಗೊಂಡಾಗ ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ. ಅಧಿಕ ಅಂತ ಹೇಳಿದ ತಕ್ಷಣ, ಎಕ್ಸೀಡ್ಸ್ ಅಂತ ಹೇಳಿದ ತಕ್ಷಣ ಪ್ಲಸ್ ಹಾಕೊಳ್ಳೋದು. ಇದನ್ನು ದೊಡ್ಡ ಕೋನ ಅಂತ ತಗೊಳ್ಳೋದು, ಇದನ್ನು ಚಿಕ್ಕ ಕೋನ ಅಂತ. ಎರಡು ಕೋನವನ್ನು ಆ್ಯಡ್ ಮಾಡಿದರೆ ಸಪ್ಲಿಮೆಂಟ್ರಿ ಪರಿಪೂರಕ ನೂರ ಎಂಬತ್ತು ಡಿಗ್ರಿ. ಈಗ ಇದು ದೊಡ್ಡ ಕೋನ, ದೊಡ್ಡ ಕೋನವು ಚಿಕ್ಕ ಕೋನದ, ಚಿಕ್ಕ ಕೋನ ಅಂದರೆ ಸ್ಮಾಲ್ ಆ್ಯಂಗಲ್ದು plus eighteen, exceeds by eighteen ಅಂತ ಕೊಟ್ಟಿದ್ದಾರೆ. ಟು ಇನ್ನು ನಾವು ಮಾಡ್ಬೋದಲ್ಲ ಸೊಲ್ಯೂಷನು. ಓಕೆ,
ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಸ್ಟೆಪ್ ನಮ್ಗೆ ಜಂಪ್ ಆಗುತ್ತೆ ಮಕ್ಕಳೇ. ಯಾಕೆ ಅಂತಂದರೆ ವೈ ಈಕ್ವಲ್ ಟು ನಾವು ಆಲ್ರೆಡಿ ಬರ್ಕೊಂಡಿದ್ದೀವಿ ಎಕ್ಸ್ ಪ್ಲಸ್ ಏಯ್ಟೀನ್ ಅಂತ ಅಲ್ವಾ. ಈಗ ನಾವೇನು ಮಾಡ್ತೀವಿ, ಇದನ್ನು ಈ ವೈ ಬೆಲೆಯನ್ನು ಹಚ್ಚಬೇಕು. ಎಕ್ಸ್ ಪ್ಲಸ್ ವೈ ಇದ್ದ ಜಾಗಕ್ಕೆ x plus x plus eighteen equal to one eighty ಅಂತ ಬರೀತಾರೆ. ಎಕ್ಸ್ ಎಕ್ಸನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ ನಮಗೆ? ಎರಡು ಎಕ್ಸ್ ಆಗುತ್ತೆ. ಎರಡು ಎಕ್ಸ್ ಪ್ಲಸ್ ಹದಿನೆಂಟು equal to one eighty degree. ಈಗ ಎರಡು ಎಕ್ಸ್ ಈಕ್ವಲ್ ಟು ಏನಾಗುತ್ತೆ? ನೂರ ಎಂಬತ್ತು, ಹದಿನೆಂಟನ್ನು ಈಚೆ ತಂದರೆ ಏನಾಗುತ್ತೆ? ಮೈನಸ್ ಹದಿನೆಂಟಾಗುತ್ತೆ. ಏಯ್ಟೀನ್ ಮೈನಸ್ ಏಯ್ಟೀನ್ ಆಗುತ್ತೆ. ಟೆನ್ನಿಂದ ಏಯ್ಟ್ ಹೋದರೆ ಟೂ ಆಗುತ್ತೆ. ಇಲ್ಲಿ ಸೆವೆನ್, ಸೆವೆನ್ನಿಂದ ಒನ್ ಹೋದರೆ ಸಿಕ್ಸ್ ಆಗುತ್ತೆ. Sixty two, one sixty two, two x is equal to one sixty two, x is equal to one sixty two by two. ಅರ್ಥ ಆಯ್ತಲ್ವಾ? ಅಲ್ಲಿ ಇಂಟು ಇರೋದು ಇಲ್ಲಿ ಬೈ ಮಾಡಬೇಕು. ಎರಡು ಎಂಟ್ಲಿ ಹದಿನಾರು, ಎರಡೊಂದ್ಲಿ, ಆಗ ಏಯ್ಟಿ ಒನ್ ಆಯ್ತು ಡಿಗ್ರಿ. ಏನಾಯಿತು? X x eighty one degree ಆಯಿತು. ಈಗ ನಾವೇನು ಫೈಂಡ್ ಔಟ್ ಮಾಡಬೇಕು? ವೈ ಫೈಂಡ್ ಔಟ್ ಮಾಡಬೇಕು. ಯಾವುದು? ಈ ಸ್ಟಾರನ್ನು ಬರಿಲಿಕ್ಕೆ ಬಿಟ್ಟೋಯ್ತು ಸ್ಟಾರ್ ಅಂತ. X is equal to eighty ಒನ್ನನ್ನು ಯಾವುದ್ರಲ್ಲಿ ಹಾಕಬೇಕು? ಸ್ಟಾರ್ನಲ್ಲಿ ಹಾಕಿದಾಗ ಹಾಕಿದಾಗ ವೈ ಈಕ್ವಲ್ ಟು ಎಕ್ಸ್ ಇದ್ದಲ್ಲಿ ಎಂಬತ್ತೊಂದು, eighty one plus eighteen, eight plus one nine, eight plus one nine, so ninety nine degree ಆಯಿತು. ನೋಡಿ ಕೂಡ್ಸಿ ನೋಡಿ, ನೈಂಟಿ ನೈನ್ ಮತ್ತು ಏಯ್ಟಿ ಒನ್ ಅನ್ನು ಒನ್ ಏಯ್ಟಿ ಬರ್ತದ ಅಂತ ಅವ್ರು ಕೊಟ್ಟ ಇಕ್ವೇಷನ್ ಸರಿ ಬರ್ತದಲ್ವ ಆನ್ಸರು? ಆಗ ನಾವು ಮಾಡಿದ ಲೆಕ್ಕ ಸರಿ ಇದೆ ಅಂತ ಅರ್ಥ. ಓಕೆನಾ? ಈಸಿ ಇದೆ, ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ.